ಬಹಳ ದಿನಗಳಿಂದ ಹಸಿದುಕೊಂಡಿರುವ ಈ ಹೆಬ್ಬುಲಿಗೆ ಬೇಟೆಯನ್ನಾಡಿ ತಿನ್ನಬೇಕೆಂದರೆ ಯಾವ ಜಿಂಕೆಯು ಕಾಣ್ತಾ ಇಲ್ವಲ್ಲ ಈ ಅಗ್ರಜನ ಕಣ್ಣಿಗೆ. ಕಂಡ ಜಿಂಕೆಯ ಮೈ ಮೇಲೆ ಎರಗಿ ಅದರ ಬಿಸಿಯ ರಕ್ತವನ್ನು ಹೀರುವಾಗ ಅದು ವಿಲು ವಿಲಿನ ಒತ್ತಾಡುವುದನ್ನು ಕಣ್ಣಾರೆ ಕಾಣಬೇಕೆಂದು ಆತುರೆಯುತ್ತದೆ ಈ ನನ್ನ ಮನ. ಓಹೋ, ಯಾವುದೋ ಹೆಣ್ಣು ಜಿಂಕಿ ಜಿಗಿಯುತ್ತ ಇತ್ತ ಕಡೆನೆ ಬರ್ತದೆಯಲ್ಲ. ಬರಲಿ ಬರಲಿ, ಸಿಕ್ಕ ಬೇಟೆಯನ್ನು ಬೆನ್ನಟ್ಟಿ ಹಿಡಿದರೆ ಆಯ್ತು.
ಹಲೋ ಮಿಸ್ಟರ್, ಈ ದಾರಿಯಲ್ಲಿ ಅಡ್ಡಗಟ್ಟು ನಿಂತ್ರೆ ಹೋಗೋ ಬರೋರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿಲ್ವಾ ನಿಮಗೆ? ಸ್ವಲ್ಪ ದಾರಿ ಬಿಟ್ಟು ನಿಲ್ಲೋದನ್ನು ಕಲ್ತ್ಕೊಳ್ಳಿ.
ಇದೇನು ಹೊಸದಲ್ಲ ಬಿಡಿ, ಅದೇ ಹಳೆ ಡೈಲಾಗ್ ಹೇಳುವುದನ್ನೇ ಹೇಳ್ತೀರಾ. ಓಹೋ, ಹೇಳುವ ಡೈಲಾಗು ಹಳೆಯದಾದರೂ ಈ ಡಯನ್ ಮಾತ್ರ ಹೊಸಬಳೆ. ಇಷ್ಟೊಂದು ಅಂದವಾಗಿರುವ ಈ ಸುರ ಸುಂದರಿ ಇಷ್ಟು ದಿವಸ ಅದು ಎಲ್ಲಿ ಮರೆಯಾಗಿದ್ದಳು?
ಹಲೋ, ಇದೆಲ್ಲ ಬೇಡ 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 ಈ ಹೆಣ್ಣಿನ ಹತ್ರ. ಯಾಕಂದ್ರೆ ಇಂಥ ಆಟ ಎಲ್ಲ ಬಲ್ಲಳು ಈ ಹೆಣ್ಣು. ಮೇಲಾಗಿ ನಿಮ್ಮಂತ ಗಂಡಸರ ಬುದ್ಧಿ ನನಗ್ ಗೊತ್ತಿಲ್ವಾ? ಮೊದಲು ದಾರಿ ಬಿಡು.
ಬಿಡುತ್ತೇನೆ, ಖಂಡಿತ ನಿನಗೆ ದಾರಿ ಬಿಡುತ್ತೇನೆ. ಆದರೆ ಹದಿನೆಂಟರ ಅರಿಯದಲ್ಲಿ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂದ ಸೌಂದರ್ಯವನ್ನು ಒಂದೇ ಒಂದು ಸಾರಿ ನನಗೆ ಅರ್ಪಿಸಿ ಹೊರಟು ಹೋಗು ಇಲ್ಲಿಂದ.
ಮುಚ್ಚ ಬಾಯಿ ಹುಚ್ಚಣ್ಣ.
ನಾಯಿ ಅಂತವನೇ. ಹೆಣ್ಣಂದ್ರೆ ನಿಮ್ಮಂತ ನಾಯಿ ಜೊತೆ ಮಲಗಿಕೊಳ್ಳುವ ವಸ್ತು ಅಂತ ತಿಳ್ಕೊಂಡಿದ್ರೇನು? ಉರಿಯುವ ಬೆಂಕಿ ಕೂಡ ನೋಡಲು ಸುಂದರವಾಗಿ ಕಾಣುತ್ತದೆ. ಹಾಗಂತ ಅದನ್ನು ಮುಟ್ಟಲು ಹೋದ್ರೆ ಸುಟ್ಟು ಭಸ್ಮವಾಗಿ ಹೋಗ್ತೀರಾ. ಸುಮ್ಮನೆ ಹೊರಟೋಗ್ಬಿಡಿ ಇಲ್ಲಿಂದ.
ಅಗ್ನಿಯ ಪಥದಲ್ಲಿ ಅವತರಿಸಿ ಬಂದ ಈ ಅಗ್ರಜನಿಗೆ ಬೆಂಕಿ ಎಂಬ ಭಯ ತೋರಿಸುತ್ತಿರುವೆಯ ಬಂಡಲ ಎಣ್ಣೆ. ಬೇಟೆಯನ್ನಾಡುವ ಚಿರತೆಗೆ ಎದರಿ ಓಡಿ ಹೋಗುವ ಜಿಂಕೆಯನ್ನು ಕಂಡರೆ ಅದಕ್ಕೆ ಕಣ್ಣು ಮುಚ್ಚಲು ಆಟವಿತ್ತಂತೆ. ಸುಮ್ಮನೆ ಈ ಅಗ್ರಜನ ಆಟಕ್ಕೆ ಮಣಿದು ಮಾಯದ ಆಟವನ್ನಾಡಿ ಹೊರಟು ಹೋಗು ಇಲ್ಲಿಂದ.
ಪಾಪಿ, ನಿಮ್ಮಂತ ಕಾಮುಕರು ಇರೋದ್ರಿಂದಲೇ ಇಂದು ಅತ್ಯಾಚಾರ ಎಂಬ ಬಿರುಗಾಳಿ ಸುಂಟ್ರಗಾಳಿ ಬೀಸುತ್ತಿದೆ ಈ ಜಗದಲ್ಲಿ. ದಿನ ಬೆಳಗಾದ್ರೆ ಸಾಕು, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರ ರೇಪ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ ಕಣೋ, ಹೊಟ್ಟೆಯಲ್ಲಿ ಹುಟ್ಟಿದ ಸ್ವಂತ ಮಗಳ ಜೊತೆ ಮಲಗುವ ನಿನ್ನಂತ ಕಾಮುಕರು ಇದ್ದಾರೆ. ನಿನ್ನಂತ ಕಾಮುಕರ ಗಂಡಸ್ತನ ನರವನ್ನು ಕತ್ತರಿಸಿ ಹಾಕ್ತಾದರೆ ಅತ್ಯಾಚಾರ ಅಹಂಕಾರವು ಅಲಸಿ ಹೋಗುತ್ತದೆ ಈ ಸಮಾಜದಲ್ಲಿ.
ಏಯ್! ಸಾಕ್ ಸಾಕು, ನಿಲ್ಲಿಸು ಈ ನಿನ್ನ ಆಳ ವೇದಾಂತವನ್ನು. ಅತ್ಯಾಚಾರದ ಬಗ್ಗೆ ನನಗೆ ಆಚಾರವನ್ನು ಹೇಳಲು ಬರಬೇಡ. ನನ್ನಂತ ಗಂಡಿಗೆ ಕಾಮ ಹೆಚ್ಚಾಗಿ ಅದನ್ನು ನಿಮ್ಮಂತ ಹೆಣ್ಣಿನ ಮೇಲೆ ಬಲ ಪ್ರಯೋಗ ಮಾಡಿದರೆ ಅದು ಅತ್ಯಾಚಾರವೇ ಸರಿ. ಆದರೆ ನಮ್ ನನ್ ಆದರೆ ನಿನ್ನಂತ ಹೆಣ್ಣಿಗೆ ಕಾಮ ಹೆಚ್ಚಾಗಿ ನಮ್ಮಂತ ಪಟ್ಟ ಹುಡುಗರನ್ನು ಕರೆದು ಅವರ ಜೊತೆ ಮಲಗಿ ನಿಮ್ಮ ತೀಟಿ ತೀರಿಸಿಕೊಳ್ಳುವ ನಿನ್ನಂತ ತಾಟಗಿತ್ತೆಯರಿಗೆ ಏನೆಂದು ಕರೆಯುತ್ತೀರಿ? ಏಕೆ, ಶೀಲವೆನ್ನುವುದು ಇಬ್ಬರಿಗೂ ಒಂದೇ ಅಲ್ಲವೇ?
ಇರಬಹುದು, ಆದ್ರೆ ಶೀಲ ಎಂದರೆ ಏನೆನ್ನುವುದೇ ನಿನಗೆ ಗೊತ್ತಿಲ್ಲ ಅಂತ ನನಗೀಗ ಅರ್ಥ ಆಯ್ತು. ಶೀಲ ಅಂದ್ರೆ ದೇಹಕ್ಕೆ ಸಂಬಂಧಪಟ್ಟ ವಿಷಯ ಅಲ್ಲ ಕಣೋ. ಶೀಲ ಅಂದ್ರೆ ಮನಸ್ಸು ಕೂಡ ಅರ್ಥವಾಗಿರ್ಬೇಕು. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಪುರಾಣದಲ್ಲಿ ದೊಡ್ಡ ದೊಡ್ಡ ಉದಾಹರಣೆಗಳೇ ಬರೆದಿದ್ದಾರೆ ನಮ್ಮ ರಾಜ ಮಹಾರಾಜರು. ಆ ಪರಶುರಾಮನ ತಾಯಿ ರೇಣುಕಾಂಬೆ ಪ್ರೀತಿಯಿಂದ ನೀರನ್ನು ತುಂಬಿಕೊಂಡು ಕೊಡದಲ್ಲಿ ಹೊತ್ಕೊಂಡು ಹೋಗ್ತಾ ಇರುವಾಗ ಆ ಕೊಡದಲ್ಲಿ ಇಂದ್ರನ ಛಾಯೆಯನ್ನು ಕಲ್ಪಿಸಿಕೊಳ್ತಾನೆ. ಆ ವಿಷಯ ತನ್ನ ಗಂಡ ಜಮದಗ್ನಿಗೆ ಗೊತ್ತಾದ ತಕ್ಷಣವೇ ತನ್ನ ಮಗನ ಕೈಯಿಂದ ತಾಯ ರುಂಡವನ್ನು ಕತ್ತರಿಸಿ ಎಂದು ಆಜ್ಞೆಯನ್ನು ನೀಡುತ್ತಾನೆ. ಯಾಕೆ ಗೊತ್ತಾ?
ಸಾಕು, ನಿಲ್ಲಿಸು ಈ ನಿನ್ನ ಆಳ ಪುರಾಣದ ಪುಣ್ಯ ಕಥೆಯನ್ನು. ಅದೇ ಭಾರತದಲ್ಲಿ ಭೀಷ್ಮನ ತಂದೆ ಸಂತನು ಮಹಾರಾಜ ಸತ್ಯವತಿ ಎನ್ನುವ ಹುಡುಗಿಯನ್ನು ಮದುವೆಯಾಗಿದ್ದ. ಆದರೆ ಅದೇ ಸತ್ಯವತಿಗೆ ಮದುವೆಯ ಮುನ್ನವೇ ಪರಶರೆನ್ನುವ ಮುನಿಯಿಂದ ವ್ಯಾಸ ಎನ್ನುವ ವೇದಾವಿ ಹುಟ್ಟಿದ್ದ. ಅಷ್ಟ ಏಕೆ, ಕುಂತಿಗೂ ಕೂಡ ಮದುವೆಗೆ ಮೊದಲೇ ಕರ್ಣ ಹುಟ್ಟಿದ್ದೆನೆಂದು ಯಾವತ್ತಿಗೂ ಮರೆಯಬೇಡ.
ಥು, ಮಾನಗೆಟ್ಟವನೇ, ನಮ್ಮ ಹಿಂದೂ ಪುರಾಣದ ಬಗ್ಗೆ ಇನ್ನೊಂದು ಮಾತಾಡ್ತಾ ನಿಜವಾದ್ರೆ ಇಲ್ಲೂ ಕುಳಿತಿರುವ ಮಹಿಳೆಯರು ಎದ್ದು ಬಂದದಿಗೆ ಹೋಗ್ತಾರೆ. ಈ ಸಮಾಜ ವೀರ ಗರತಿಯರು ಹೊರಟೋಕೆ.
ಗರತೆ ಸಾಕು, ನಿಲ್ಲಿಸು ಈ ನಿನ್ನ ವೀರ ಗರತಿಯರ ಬಂಡ ಬಡಿವಾರವನ್ನು. ನಿಮ್ಮಂತ ಗರತಿಯರ ಕಥೆಯೊಂದು ಹೇಳುತ್ತಾನೆ ಎಣ್ಣೆ, ಒಂದು ನಿಮಿಷ ಕಿವಿಗೊಟ್ಟು ಕೇಳು. ಮದುವೆಗೆ ಮೊದಲೇ ನನ್ನಂತ ಹುಡುಗನ ಜೊತೆ ತಿರುಗಾಡಿ ಹೆಸರಿಗೆ ಮಾತ್ರ ತಾಳಿ ಕಟ್ಟಿಸಿಕೊಂಡು ತವರಿನಲ್ಲೇ ಇಟ್ಟುಕೊಂಡು ತಾಯಿಯಾಗಿ ಹುಟ್ಟಿದ ಮಗುವಿಗೆ ಗಂಡನ ಹೆಸರು ಹೇಳುವ ನಿಮ್ಮಂತ ವೀರ ಗರತಿಯರೆಷ್ಟೆಲ್ಲ ಈ ನಿನ್ನ ಸಮಾಜದಲ್ಲಿ. ಪಕ್ಕದಲ್ಲಿ ಗಂಡ ಮಲಗಿದ್ದರೂ ಕೂಡ ಮಿಂಡನಿಗೆ ಮೆಸೇಜ್ ಮಾಡಿ ಕರೆಸಿಕೊಂಡು ಅದೇ ಗಂಡನಿಗೆ ಹುಚ್ಚಿ ಏನಪ್ಪ ಹೇಳಿ ಕಚ್ಚಿ ಬಿಚ್ಚಿಕೊಂಡು ಬರುವ ನಿಮ್ಮಂತ ವೀರ ಗರತಿಯರಷ್ಟೆಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಈ ನಮ್ಮ ಸಮಾಜವನ್ನೇ ಹೀಗಿರುವಾಗ ನೀನೇಕೆ ಅದರ ಬಗ್ಗೆ ಭಯಪಟ್ಟುಕೊಳ್ಳುತ್ತಿರುವಿ? ಬಾ, ಒಂದೇ ಒಂದು ಸಾರಿ ನನ್ನ ಆಸೆಯನ್ನು ಈಡೇರಿಸಿ ಹೊರಟು ಹೋಗು ಇಲ್ಲಿಂದ.
ಸಾಕು, ಬಾಯ್ ಮುಚ್ಚೋ ರಾಕ್ಷಸ. ನೀನು ತಿಳಿದುಕೊಂಡ ಹಾಗೆ ಹೆಣ್ಣೇನು ಮಲಗುವ ವಸ್ತು ಅಲ್ಲ. ಮುಖದ ಮೇಲೆ ಮೀಸೆ ಎಂದ ಮಾತ್ರಕ್ಕೆ ಹೆಣ್ಣನ್ನು ಕೀಳಾಗಿ ಕಾಣ್ಬೇಡ. ನೀನು ಗಂಡಾಗಿ ಈ ಭೂಮಿ ಮೇಲೆ ಹುಟ್ಟಿ ಬರೋದಕ್ಕಿಂತ ಮುಂಚೆ ನಿನ್ನ ತಾಯಿ ಕೂಡ ನನ್ನಂತೆ ಹೆಣ್ಣೆಂಬುದು ಮಾತ್ರ ಮರೆಯಬೇಡ ನೀನು.
ಏ ಸೊಕ್ಕಿನ ಸಿಖಾಮಣಿಯೇ, ಈ ಗಂಡಸಿನ ಮೀಸೆಯ ಬಗ್ಗೆ ಹಗುರವಾಗಿ ಮಾತನಾಡಿದರೆ ನೀನುಟ್ಟ ಸೀರೆಯನ್ನು ಬಿಚ್ಚಿ ಬೆತ್ತಲೆ ಮಾಡಬೇಕಾಗುತ್ತದೆ. ಎಚ್ಚರ! ಗಂಡು ಇಲ್ಲದೆ ಮಕ್ಕಳನ್ನು ಏರುವುದಕ್ಕೆ ನೀವೇನು ಮಕ್ಕಳನ್ನು ಏರುವ ಯಂತ್ರವಲ್ಲ. ನೀನೇನೇ ಕಿತ್ತಿ ಗುಡ್ಡೆ ಹಾಕಿದರೂ ಕೂಡ ವರ್ಷಕ್ಕೆ ಒಂದೇ ಮಗುವಿಗೆ ಜನ್ಮ ನೀಡುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಇನ್ನು ವರ್ಷಕ್ಕೆ ಸಾವಿರಾರು ಮಗುವಿಗೆ ಜನ್ಮ ನೀಡುವ ಈ ಮೀಸೆ ಹೊತ್ತ ಗಂಡಸಿಗೆ ಎಷ್ಟು ಇರಬೇಡ. ಮಾತಿನಿಂದ ಹೇಳಿದರೆ ಅದು ನಿನಗೆ ಹೇಗೆ ಅರ್ಥವಾಗಬೇಕು? ಈಗ ಪ್ರಯೋಗ ಮಾಡಿ ತೋರಿಸುತ್ತೇನೆ ಈ ಗಂಡು ಬೆರಣ್ಣಿನ ಗಂಡು ಸ್ಥಿತಿಗೆಯನ್ನು.
ಲೇ ಸೊಕ್ಕಿನ ಗೂಳಿ, ಕೈ ಬಿಡ ಈ ಅಬಲಿಯನ್ನು. ಒಂಟಿಯಾಗಿ ಸಿಕ್ಕ ಈ ಹೆಣ್ಣಿನ ಮೇಲೆ ನಿನ್ನ ಕಾಮದ ಕ್ರೋಧವನ್ನು ಪ್ರಯೋಗ ಮಾಡಲು ನಿಂತಿರುವೆಯಲ್ಲ, ನಾಚಿಕೆಯಾಗುವುದಿಲ್ಲವೇ ಈ ನಿನ್ನ ಗಂಡು ಜನ್ಮಕ್ಕೆ?
ಏ ದರಿದ್ರ! ಈ ಅಗ್ರೋಜಿ ಎಂಬ ಘಟ ಸರ್ಪ ಸರಸ ಸಲ್ಲಾಪದಲ್ಲಿ ತೊಡಗಿದ್ದಾಗ ಅದನ್ನು ತಡೆಯಲು ಬಂದರೆ ರಕ್ತ ಕಾರಿ ಸಾಯುತ್ತೀಯ ಮಗನೇ. ಮೊದಲು ಹೊರಟು ಹೋಗು ಇಲ್ಲಿಂದ.
ಲೇ ಅಗ್ರಜ, ಈ ನಿನ್ನ ಗಂಡು ಗರ್ಜನೆಗೆ ಎದರಿ ಈ ಕನ್ಯೆಯನ್ನು ನಿನಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಏರಿ ಅಂತ ತಿಳಿದಿರುವೆಯೋ? ನೀನು ಎಡೆ ಎತ್ತಿದ ಘಟ ಸರ್ಪವಾದರೆ ನಾನು ಆ ಸರ್ಪವನ್ನೇ ಎಡೆ ಮುರಿಗಟ್ಟುವ ಗಂಡು ಗರುಡವೆಂದು ತಿಳಿದುಕೋ.
ಗರುಡ, ಗರುಡ ನಾನೆಂದು ಗರ್ವದಿಂದ ಗರಿ ಬಿಚ್ಚಲು ಬಂದರೆ ಬಿಚ್ಚದ ನಿನ್ನ ರೆಕ್ಕೆಯನ್ನು ಕತ್ತರಿಸಿ ಹಾಕಿ, ಕೊಬ್ಬಿರುವ ನಿನ್ನ ದೇಹವನ್ನು ತುಂಡು ತುಂಡುವಾಗಿ ಕತ್ತರಿಸಿ ಹಾಕಿ, ಇದೇ ನಮ್ಮೂರ ಗ್ರಾಮ ದೇವತೆಗೆ ಎಡೆಯನ್ನಾಗಿ ಅಡಿ ಇಡಬೇಕಾದಿತ್ತು. ಮೊದಲು ಹೊರಟು ಹೋಗು ಇಲ್ಲಿಂದ.
ಲೇ ಕಬೆ, ಕೈಲಾಗದ ಏಡಿಯಾಗೆ ಏಕೆ ಮೈ ಪರ್ಚಿಕೊಳ್ಳುತ್ತಿರುವೆ? ಈ ನಿನ್ನ ಗರ್ವದ ಗಂಟೆಗೆ ಎದರಿ ಗವಿ ಸೇರಿಕೊಳ್ಳಲಿಕ್ಕೆ ನಾನೇನು ಕೆರಡಿಯ ಮರಿ ಎಂದು ತಿಳಿದಿರುವೆಯೋ? ಇದೇ ಊರಿನ ಗರಡಿ ಮನೆಯಲ್ಲಿ ಪಳಗಿ ಗಂಡುಗಲಿ ಎನಿಸಿಕೊಂಡಿರುವ ಬೆಟ್ಟಪ್ಪನ ಮಗ ಈ ಬೆಟ್ಟದ ಹುಲಿರಾಯ.
ಹುಲಿರಾಯ, ಲೇ ಮಂಕೆ, ಹುಲಿರಾಯ ನಾನೆಂದು ಈಗ ಈ ಕನ್ಯೆಯನ್ನು ರಕ್ಷಿಸಿದ್ದೇನೆಂದು ಅಹಂಕಾರದಿಂದ ಮೆರೆಯಬಹುದು. ಆದರೆ ಬರೀ ಅನುಭವಿಸಿ ಬಿಟ್ಟು ಬಿಡಬೇಕೆಂದು ತಿಳಿದಿರುವ ನನಗೆ ಈಗ ಸೇಡಿನ ಜ್ವಾಲೆಯನ್ನು ಹಚ್ಚಿ ನನ್ನ ಕಾಮದ ಕಿಚ್ಚನ್ನು ರೊಚ್ಚಿಗೆಬ್ಬಿಸಿಬಿಟ್ಟೆ. ಆದರೆ ಇಂದು ಇವಳು ನನ್ನ ಕೈಯಿಂದ ತಪ್ಪಿಸಿಕೊಂಡಿರಬಹುದು. ಆದರೆ ಮುಂದೊಂದು ದಿನ ಇವಳು ಯಾವ ಪಾತಾಳದಲ್ಲಿ ಅಡಗಿ ಕುಳಿತರು ಇವಳ ಶೀಲವನ್ನು ಕುಕ್ಕಿ ತಿನ್ನದ ಹಾಗೆ ಬಿಡಲಾರ ಈ ಅಗ್ರಜ. ಬರುತ್ತೇನೆ, ಗುಡ್ ಬೈ.
ಹೋಗೋ ಪಚ್ಚ ನನ್ನ ಮಗನೇ, ನಿನ್ನಂತ ಹುಚ್ಚು ನಾಯಿಗಳನ್ನ ಹೇಗೆ ಕೊಚ್ಚಿ ಹಾಕಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ.
ಹೋಗ್ಲಿ ಬಿಡಿ, ಕೆಸರ ಮೇಲೆ ಕಲ್ಲೆಸ್ದು ನಿಮ್ಮ ಮೈಯನ್ನು ನೀವೇಕೆ ಮಲ್ಗಿ ಮಾಡ್ಕೋತೀರಾ? ಅತಿಯಾಗಿ ಅಹಂಕಾರದಿಂದ ಮೆರೆದವರು ಮಣ್ಣು ಸೇರಲೇಬೇಕು ಅಂದಾಗ ಇವನ್ ಯಾವ ಲೆಕ್ಕ?
ಇದ ಅದನ್ನ ಬರೀ ಬಾಯಿ ಮಾತಿನಿಂದ ಹೇಳಿದ್ರೆ ಸಾಲದು. ನಿಮ್ಮಂತ ಧೀರ ಮಹಿಳೆಯರು ಧೈರ್ಯದಿಂದ ಪ್ರಯೋಗ ಮಾಡಿ ತೋರಿಸಿದಾಗಲೇ ಇಂತಹ ಅತ್ಯಾಚಾರಿಗಳಿಗೆ ಸ್ವಲ್ಪ ಬೇಲಿಯಾದರೂ ಹಾಕಿದಂತಾಗುತ್ತದೆ. ಅದನ್ನು ಬಿಟ್ಟು ಏಡಿಯ ಹಾಗೆ ಕಾಪಾಡಿ ಕಾಪಾಡಿ ಎಂದು ಕಿರುಚಿದರೆ ಪ್ರತಿ ಸಾರಿ ಬಂದು ಕಾಪಾಡುವುದಕ್ಕೆ ನಾನೇನು ಆ ಶ್ರೀಕೃಷ್ಣ ಪರಮಾತ್ಮನಲ್ಲ.
ಹಾ, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ. ನೀವು ಯಾರಿಗೇನಾದ್ರೂ ಗೊತ್ತಿಲ್ಲ, ಆದ್ರೆ ನನ್ ಪಾಲಿಗೆ ಶ್ರೀಕೃಷ್ಣ ಪರಮಾತ್ಮನೇ. ನೋಡಿ, ನೀವು ಹೇಳ್ತಿರೋ ಮಾತೆಲ್ಲ ನಿಜವಾಗಿದೆ. ಆದ್ರೆ ಒಂದು ಮಾತು, ಗಂಡು ಬೆಂಕಿ ಇದ್ದ ಹಾಗೆ, ಹೆಣ್ಣು ರೇಷ್ಮೆ ಬಟ್ಟೆ ಇದ್ದ ಹಾಗೆ. ಬೆಂಕಿ ರೇಷ್ಮೆ ಬಟ್ಟೆ ಮೇಲೆ ಹಾಕಿದ್ರು, ಅದರಂತೆ ರೇಷ್ಮೆ ಬಟ್ಟೆ ಮೇಲೆ ಬೆಂಕಿನೇ ಹಾಕಿದ್ರು ಸುಡುವುದು ಬಟ್ಟೆನೇ ವಿನಃ ಬೆಂಕಿಯಲ್ಲ.
ಇಂಥ ಮಾತಿಗೇನ್ ಕಮ್ಮಿ ಇಲ್ಲ. ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಹುಡುಕೇ ಇಟ್ಟಿರುತ್ತೀರ. ನೋಡುವುದಕ್ಕೆ ಓದಿದವರಾಗೆ ಕಾಣಿಸ್ತೀರಾ. ಜೊತೆಯಲ್ಲಿ ಯಾರನ್ನಾದ್ರೂ ಕರೆದುಕೊಂಡು ಬರ್ಬೇಕಂತ ಬುದ್ಧಿ ಬೇಡವಾ ನಿಮಗೆ?
ಅಯ್ಯೋ, ಕೊಲ್ಲುವವನು ಒಬ್ಬನಿದ್ರೆ ಕಾಯುವನು ಮತ್ತೊಬ್ನು ಇರ್ತಾನೆಂದು ನಂಬಿದವಳು ನಾನು. ನನ್ನ ನಂಬಿಕೆ ಸುಳ್ಳಂತೂ ಆಗ್ಲಿಲ್ಲ. ಆದ್ರೆ ಈ ನಿಮ್ಮ ಋಣವನ್ನು ನಾನು ಯಾವ ಕಾಲಕ್ಕೂ ಮರೆಯೋದಿಲ್ಲ. ಆ ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ.
ಪರವಾಗಿಲ್ಲ ಬಿಡಿ. ಈ ನಿಮ್ಮ ಜಾಗದಲ್ಲಿ ನೀವೇ ಅಲ್ಲ, ಬೇರೆ ಯಾರೇ ಇದ್ದಿದ್ದರೂ ನಾನು ಇದನ್ನೇ ಮಾಡುತ್ತಿದ್ದೆ. ಅಂದಾಗೆ ಈ ಊರಿಗೆ ನೀವು ಹೊಸಬ್ರು ಅಂತ ಕಾಣುತ್ತದೆ.
ಛೆಚೆ, ಹಾಗೇನಿಲ್ಲ. ಈ ಊರಿಗೆ ನಾನು ಚಿಕ್ಕವಳಿದ್ದಾಗ ಬಂದಿದ್ದೆ. ಇಲ್ಲಿ ನಮ್ಮ ಅಜ್ಜಿ ಮನೆ ಇದೆ.
ಏನು, ಈ ಊರಲ್ಲಿ ನಿಮ್ಮ ಅಜ್ಜಿ ಮನೆ ಇದೆಯಾ? ಅವರ ಹೆಸರೇನೆಂದು ಕೇಳಬಹುದಾ?
ನಮ್ಮ ಅಜ್ಜಿ ಹೆಸರು ಸರೋಜಮ್ಮ ಅಂತ. ಅವ್ರಿಗೆ ಇಬ್ರು ಗಂಡ್ ಮಕ್ಕಳು ಇದ್ದಾರೆ. ನಮ್ಮ ದೊಡ್ಡ ಮಾವನ್ ಕಂಡ್ರೆ ನನಗೆ ತುಂಬಾನೇ ಭಯವಾಗುತ್ತದೆ. ಯಾಕಂದ್ರೆ ಅವನು ನನ್ನ ನೋಡಿದ್ರೆ ತುಂಬಾನೇ ರೇಗಾಡ್ತಾನೆ. ಆದ್ರೆ ನಮ್ ಸಣ್ಣ ಮಾವನ್ ನೋಡಿದ್ರೆ ನನಗೆ ಪಂಚಪ್ರಾಣ.
ಅಂದರೆ ಇವಳು ನಮ್ಮ ಮಾವನ ಮಗಳು ಕವಿತಾ ಇರಬಹುದು. ಅಂದಾಗೆ ನಿಮ್ಮ ತಂದೆಯವರ ಹೆಸರೇನು?
ನಮ್ಮ ತಂದೆ ಹೆಸರು ರಾಮಯ್ಯ ಅಂತ. ಈಗ ಅವರು ಇದೇ ಊರಲ್ಲಿ ನಮ್ಮ ಅಜ್ಜಿ ಮನೆಯಲ್ಲಿದ್ದಾರೆ. ಯಾಕೆ, ನಮ್ಮ ತಂದೆಯವರು ನಿಮ್ಗೆ ಗೊತ್ತೇ?
ಏನು ಗೊತ್ತಾ? ಅಯ್ಯೋ ಪತಿ, ಹಾ ನಿಮ್ಮ ಅಜ್ಜಿಯ ಕಿರಿಯ ಮಗನೇ ನಾನು. ಯಾಕೆ ನಾನು ನಿನಗೆ ಗುರುತು ಸಿಗಲಿಲ್ಲವೇ?
ಹಾ, ನೀವು ನಮ್ ಸಣ್ಣ ಮಾವನ?
ಯಾಕೆ ಅನುಮಾನವೇ?
ನಾವು ಚಿಕ್ಕವರಿದ್ದಾಗ ಹಳ್ಳದ ದಂಡೆಯಲ್ಲಿ ಮರಳಿನಿಂದ ಗೂಡು ಕಟ್ಟಿ ಆಟವನ್ನಾಡಿದ್ದು ನಿನಗೆ ನೆನಪಿಲ್ಲವೇ? ಒಂದು ದಿನ ಅದೇ ಹಳ್ಳದಲ್ಲಿ ನಾವಿಬ್ಬರು ನೀರಿನಲ್ಲಿ ಈಜುವಾಗ ಆಗ ನೀ ಆ ನೀರಲ್ಲಿ ಮುಳುಗುತ್ತಿದ್ದೆ. ಆಗ ನಾನು ನಿನ್ನನ್ನು ಕಾಪಾಡಿದ್ದೆ. ಇದು ಯಾವುದು ನಿನಗೆ ನೆನಪಿಲ್ಲವೇ?
ನನಗೆಲ್ಲ ನೆನಪಿದೆ ಮಾವ. ಆದ್ರೆ ಏನ್ ಮಾವ, ನೀನು ಬೆಳೆದು ಎಷ್ಟು ದೊಡ್ಡವನಾಗ್ಬಿಟ್ಟಿದೀಯ, ನಿನ್ ಗುರ್ತೇ ನನಗೆ ಸಿಗ್ಲಿಲ್ಲ. ಆದ್ರೂ ಮಾವ, ನಿನ್ಗೆ ನನ್ನ ಮೇಲೆ ಪ್ರೀತಿ ಅನ್ನೋದೇ ಇಲ್ವಾ? ಒಂದ್ಸಾರಿ ಆದ್ರೂ ನನ್ ಸೊಸೆ ಹೇಗಿದ್ದಾಳಂತ ನೋಡಕ್ ಸಹ ಬರ್ಲಿಲ್ಲ. ಹೋಗ್ ಮಾವ, ನಾನ್ ನಿನ್ ಜೊತೆ ಅಂತೂ ಮಾತಾಡೋದಿಲ್ಲ, ಮಾತಾಡೋದಿಲ್ಲ, ಮಾತಾಡೋದಿಲ್ಲ.
ಯಾಕೆ ಕಿವಿ, ನನ್ನ ಮೇಲೆ ಅಷ್ಟೊಂದು ಕೋಪನಾ?
ನಾನ್ ಕಿವಿ ಅಲ್ಲ, ಕವಿತಾ ಅಂತ ಕರಿ.
ಗೊತ್ತು ಕಣೆ, ಆದ್ರೆ ನೀನು ಚಿಕ್ಕವಳಿದ್ದಾಗ ನಾನು ಕಿವಿ ಅಂತಾನೇ ಕರ್ತಿದ್ದೆ, ಗೊತ್ತಾ ನಿಂಗೆ?
ಗೊತ್ತು, ಆದ್ರೆ ಅವಾಗ ನಾನು ಚಿಕ್ಕವಳು, ಈಗ ಬೆಳೆದ ಇಷ್ಟು ಎತ್ತರ ನಿಂತೀನಿ. ಕವಿತಾ ಅಂತ ಕರಿ ಮಾವ, ಪ್ಲೀಸ್.
ಆಗಲಿ ಕವಿತಾ, ಈಗ ಹಾಡುವೆಯಾ ನನಗೊಂದು ಪ್ರೇಮ ಕವಿತೆ?
ಹ್ಮ್ ಹೌದಾ ಮಾವ?
ಹೂನಾ?
ಹ್ಮ್ ಆಯ್ತು ಮಾವ.
ನಾವು ಗಾಜೂರ್ ಅಭಿಮಾನಿಗಳು, ಪವರ್ ಸ್ಟಾರ್. ಹಾ.
ಪವರ್ ಸ್ಟಾರ್ ಎಲ್ಲ ಸಾಂಗ್ ಶಿವರಾಜ್ ಕುಮಾರ್ ಅಂದ.
ಶುರು ಮಾಡ್ಕೊಂಡ್ರ ನಿಮ್ಮ ಹಳೆ ರಾಗ.
ಕವಿತಾ, ನೀನು ಯಾವಾಗ ಬಂದೆ?
ಮಾವ, ಈಗ ತಾನೇ ಬಂದೆ ಮಾವ.
ಸರಿ ಸರಿ, ಮೊದಲು ಮನೆಗೆ ಹೋಗಿ. ಈ ರೀತಿ ದಾರಿಯಲ್ಲಿ ಹಾರಾಡೋದು ಕುಡಿಯೋದು ಮಾಡಿದ್ರೆ ನೋಡಿದವರೆಲ್ಲ ಏನು ತಿಳಿದುಕೊಳ್ಳುತ್ತಾರೆ? ಇಬ್ಬರು ಓದಿದ್ದೀರಾ, ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ ನಿಮಗೆ?
ನಾ ಭಾಳ ಓದಿನಿ.
ಲೇ ಲೇ ಶಿವು, ನೀನೀಗ ಎಲ್ಲಿಗೆ ಹೊರಟಿದ್ದೆ?
ಅಣ್ಣ, ಅದು ಅದು ನಾನು ಕೆಲಸಕ್ಕೆಂದು ಹೊರಟಿದ್ದೆ. ಅಷ್ಟರಲ್ಲಿ ಇವಳು
ಬಂದು ಬಿಟ್ಲಲ್ಲ. ಇನ್ನು ಚಿಕ್ಕ ಮಕ್ಕಳ ಬುದ್ಧಿನೇ ಬಿಟ್ಟಲ್ಲ. ಅಲ್ಲ, ಹೀಗೆ ದಾರಿಯಲ್ಲಿ ಹರಟೆ ಹೊಡೆಯುತ್ತೆ ನಿಂತ್ರೆ ಹೇಗೆ? ಮೊದಲು ಹೋಗು, ಹೋಗುವ ಕೆಲಸ ಮಾಡು.
ಆಯ್ತಣ್ಣ.
ನಿಲ್ಲು. ಹೋಗುವಂತ ತಕ್ಷಣ ಹೊರಟು ಬಿಟ್ಟೆಯಾ? ಮೊದಲು ಇವಳನ್ನು ಕರೆದು ಮನೆಗೆ ಹೋಗು. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರುತ್ತೇನೆ, ತಿಳಿತಾ?
ನಿನಗೆ ಹೇಳೋದು ತಿಳಿತೇನೆ.
ಅವ್ರ ಹೇಳಕತ್ತಾರಲ್ಲ, ಹೂನ್ ಮಾಮ, ಹಾ ಮಾಮ, ಇಲ್ಲ ಮಾಮ, ನೀವೇ ಬಂದ್ಬಿಡ್ರಿ. ನೀ ಏನಪ್ಪ ಊರಿಗೆ ಮಾಮ ಆಗ್ಬಿಟ್ಟಲ್ಲ. ತಿಳಿತು ಮಾವ.
ತಿಳಿದಿದ್ರು ಮತ್ತೆ ಯಾಕೆ ನಿಂತೀಯ? ನಡಿ ಮತ್ತ.
ಇಬ್ಬರು ಸೇರಿದ್ರೆ ಮುಗಿದೇ ಹೋಯ್ತು, ಈ ಪ್ರಪಂಚನೇ ಮರೆತು ಬಿಡ್ತೀರಾ. ಆದ್ರೆ ಏನು?